ನಮ್ಮ ದೇಶಪ್ರಿಯ ಪಾರ್ಟಿಯನ್ನು ಗುರುತಿಸಿ ಸುಮಾರು ಒಂದು 8-10 ಅಪ್ಲಿಕೇಶನ್ ಬಂದಿದಾವು ನಮ್ಮ ballari ಜಿಲ್ಲೆಯಿಂದಾನೆ. ಬಟ್ ನಾವಿನ್ನ ಅದನ್ನ ತೀರ್ಮಾನ ತಗೊಂಡಿಲ್ಲ. ನಾವ್ಯಾಕಂದ್ರೆ ಲಾಂಚ್ ಮೊದಲು ನಮ್ಮ ಸಿಂಬಲ್ ಗುರುತನ್ನ ಲಾಂಚ್ ಮಾಡಿದ ನಂತರ ಅದಕ್ಕೆ ನಮ್ಮದೇ ಆದ ಒಂದು ಪಕ್ಷದ ತತ್ವ ಸಿದ್ಧಾಂತ ಇದಾವು. ಆ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಾವು ಕಂಪ್ಲೀಟ್ ಎಲ್ಲ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಪರಾಮರ್ಶಿಸಿ ಸೂಕ್ತವಾದ ನಿರ್ಧಾರ ತಗೊಂಡು ನಾವು ಅಭ್ಯರ್ಥಿನ ಘೋಷಣೆ ಮಾಡ್ತೀವಿ. ತದನಂತರ ನಾವು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ 28 ಕ್ಷೇತ್ರಗಳಿಗೆ ಅಭ್ಯರ್ಥಿ ಹಾಕ್ತೇವೆ. ನಾವು ಸ್ಪರ್ಧೆ ಮಾಡೇ ತೀರ್ತೀವಿ, ಮಾಡದಂಗಿರೋ ಸಾಧ್ಯತೆನೇ ಇಲ್ಲ. ಸೊ ಈಗಾಗಲೇ ಕೆಲವರೆಲ್ಲ ಫೋನ್ ಮಾಡಿದ್ದಾರೆ. ಸೊ ಇಲ್ಲ, ನಾವು ನಮ್ಮ ಪಕ್ಷದ ಚಿಹ್ನೆ ಬಿಡುಗಡೆ ಮಾಡೋವರೆಗೂ ನಾವು ಯಾವ್ದು ಇದು ಮಾಡೋದಿಲ್ಲ, ತೀರ್ಮಾನ ತಗೊಳೋದಿಲ್ಲ ಅಂತ ಒಂದು ಉದ್ದೇಶ, ಸದುದ್ದೇಶದಿಂದ ನಾವು ಇದು ಮಾಡಿದ್ದೀವಿ. ಯಾಕಪ್ಪ ಅಂತಂದ್ರೆ ಯಾರೇ ಆದ್ರೂ ಕೂಡ ಇವತ್ತು ನಾವು ಪಕ್ಷ ಸ್ಥಾಪನೆ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ಸಾರ್ವಜನಿಕವಾಗಿ ನಾವು ಮಾಡಿರೋದು. ಸೊ ಆದ್ರೂ ಕೂಡ ನಮ್ಮ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಾವು ಹೋಗ್ಬೇಕಾಗತ್ತೆ. ಯಾವಾಗಲೂ ಪಕ್ಷ ಅಂದ್ರೆ ಒಂದು ಸಿದ್ಧಾಂತ ಅಂದ್ರೆ ನಾವು ನಮ್ಮ ಪಕ್ಷದ ಸಂವಿಧಾನ, ನಾವು ಪಕ್ಷದ ಸಂವಿಧಾನ ಬಿಟ್ಟು ನಾವು ಯಾವ್ದು ಮಾಡಕ್ ಇಲ್ಲ ನಮಗೆ.
ನಿಮ್ಮ ಪಕ್ಷದ ಅಜೆಂಡಾ ಏನಿದೆ? ಅಜೆಂಡಾ ಏನಿದೆ?
ಅಜೆಂಡಾ ಈಗ ಹೇಳಿದ್ರಲ್ಲ ಸಾರ್,
ಅಲ್ಲ, ಅವ್ರು ಹೇಳಿದ್ರೆ ನೀವು ಹೇಳಿ. ಮತ್ತೆ ಅಂಗಡಿ ಹೋಗಿ ಜನರ ಮುಂದೆ ಹೋಗಿ ಏನಂತ ಕೇಳ್ತೀರಾ, ಹೆಂಗತೆ?
ಸುಮಾರು 70 ವರ್ಷದಿಂದ ನೀವು ಕಾಂಗ್ರೆಸ್ ಕಂಡ ಆಡಳಿತ ನೋಡಿದರೆ, ತದನಂತರ ಈ ಇತ್ತೀಚಿನ ದಿನಗಳಲ್ಲಿ ಬಂದಂತ ಭಾರತೀಯ ಜನತಾ ಪಕ್ಷದ ಆಡಳಿತ ನೋಡಿದ್ರೆ, ನಮ್ಮ ಕನ್ನಡದಲ್ಲಿ ಜೆಡಿಎಸ್ ನೋಡಿದರೆ, ಈ ಜೆಡಿಎಸ್ ಯಾವ ಸ್ಥಿತಿಯಲ್ಲಿ ಬಂದಿದೆ ಅಂದ್ರೆ ಸುಮಾರು ಆಡಳಿತ ನಡೆಸಿದಂತ ಪಕ್ಷ ಆದ್ರೂ ಕೂಡ ಇವತ್ತು ಒಂದು ಭಾರತೀಯ ಜನತಾ ಪಕ್ಷದ ಒಡಂಬಡಿಕೆ ಮಾಡಿಕೊಂಡು ಇವತ್ತು ಯಾರು ಒಡಂಬಡಿಕೆ ಮಾಡಿಕೊಂಡು ಅನ್ನೋ ಕೈ ಕೈ ಹಿಚ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಕೆಲವು ಪಕ್ಷಗಳು ಅದಾವ. ಆ ರೀತಿ ನಮ್ಮ ಪಕ್ಷ ಸಿದ್ಧಾಂತ ಇಲ್ಲ. ನಮ್ಮ ಪಕ್ಷ ಇದ್ದದ್ದು ಏಕಾಂಗಿ ಹೋರಾಟ. ಯಾವುದೇ ಪಕ್ಷದಿಂದ ನಾವು ಗುರುತಿಸ್ಕೊಳ್ಳೋದಿಲ್ಲ. ಸ್ವಚ್ಛವಾದ ಆಡಳಿತ ಕೊಡಬೇಕು, ಆಮೇಲೆ ಜನಸಾಮಾನ್ಯರಿಗೆ ಒಂದು ಒಳ್ಳೆಯ ರೀತಿ ಆಡಳಿತ ಕೊಡಬೇಕು ಅನ್ನೋ ಉದ್ದೇಶ ನಮ್ಮ ದೇಶಪ್ರಿಯ ಪಾರ್ಟಿ ಉದ್ದೇಶ. ನಾವು ಯಾರಿಗೂ ಸಪೋರ್ಟ್ ಅನ್ನೋ ಪ್ರಶ್ನೆನೇ ಇಲ್ಲ. ನಾವು ಏಕಾಂಗಿ ಹೋರಾಟ, ಏಕಾಂಗಿನೇ. ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಏನಿಲ್ಲ. ನಾವು ಅದನ್ನ ಏನು ಅನ್ಕೊಳೋದೇ ಇಲ್ಲ. ನಾವೇನಪ್ಪ ದೇಶಪ್ರಿಯ ಪಾರ್ಟಿ ಸಂಸ್ಥಾಪನೆ ಮಾಡಬೇಕು, ಜನರಿಗೆ, ಮತದಾರರಿಗೆ, ನಮ್ಮ ಭಾರತೀಯರಿಗೆ ಅಥವಾ ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೇದಾಗಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವು ಇದು ಪಾರ್ಟಿ ಸ್ಥಾಪನೆ ಮಾಡಿದ್ವಿ. ಅದು ಬಿಟ್ಟು ಬೇರೆ ಯಾವುದೇ ಉದ್ದೇಶ ನಮ್ಮಲ್ಲಿಲ್ಲ. ಆ ದೃಷ್ಟಿಯಿಂದ ನಾವು ಏಕಾಂಗಿಯಾಗಿ ಹೋರಾಟ ಮಾಡಿ ಏಕಾಂಗಿ ಒಂದು ಪಕ್ಷ ಆಡಳಿತಕ್ಕೆ ಬಂದು ಸುಗಮವಾದ ಜನರಿಗೆ ಸುಗಮವಾದ ಆಡಳಿತ ನೋಡಿದ್ರೆ ಇವಾಗ ಕೆಲವು ಕಡೆ ನೀರಿಲ್ಲ, ನೀರು ಪ್ರಶ್ನೆ ಹೋಗ್ತೀವಲ್ಲ. ಆಮೇಲೆ ದನಕರುಗಳು ಸಾಕಂತ ಪರಿಸ್ಥಿತಿ ಯಾರಿಗೂ ಇಲ್ಲ. ಆಮೇಲೆ ರೈತರಿಗೆ ಬೆಳೆ ಬೆಳೆದ್ರೆ ಸೂಕ್ತವಾದ ಬೆಲೆ ಇಲ್ಲ.
ಅದಕ್ಕಾಗಿ ಸಾಕಷ್ಟು ಇದು ನೋಡಿದ್ರೆ, ನೀವು ಹಿಂದೆ ನೋಡಿದ್ರಿ, 1.5 ವರ್ಷ ಕೆಳಗನೆ ರೈತರು ಡೆಲ್ಲಿ ಒಳಗೆ ಕುಂತ್ಕೊಂಡು ಹರಿಯಾಣ ಪಂಜಾಬ್ದವರು ಸಾಕಷ್ಟು ಸ್ಟ್ರೈಕ್ ಮಾಡಿದ್ರು, ಮುಷ್ಕರ ಮಾಡಿದ್ರು. ಮುಷ್ಕರ ಮಾಡಿದ್ರು ನಮ್ಮ ಸುಮಾರು 900 ಚಿಲ್ಲರ ಜನರು ರೈತರು ತೀರ್ಕೊಂಡ್ರು ಅದರಲ್ಲಿ. ಆದ್ರೂ ಕೂಡ ಈಗ ಇರುವಂತ ಪ್ರಧಾನಮಂತ್ರಿಗಳು ಯಾವುದಕ್ಕೂ ಗಮನ ಕೊಡ್ತಾ ಇಲ್ಲ, ಗಮನ ಹರಿಸ್ತಾ ಇರ್ತಲ್ಲ.
ಮೀಡಿಯಾ ಮುಂದೆ ಬರ್ತಾ ಇದೆ.
ಇವಾಗ ಕೂಡ ಈಗಲೂ ಸಹ ಈಗ ಸ್ಟ್ರೈಕ್ ಮಾಡ್ತಾ ಇದಾರೆ 2 ತಿಂಗಳಿಂದ. ಸೊ ಅದ್ರ ಬಗ್ಗೆ ಮಾತು ಹೆಚ್ಚೋದಲ್ಲ. ಆಮೇಲೆ ನಮ್ಮ ದೇಶದ ಪ್ರಧಾನಿ, ಹಿಂದಿನ ಪ್ರಧಾನಿಗಳೆಲ್ಲ ಪತ್ರಿಕಾ ಪ್ರೆಸ್ ಮೀಟ್ ಸುಮಾರು ಸಲ ಮಾಡಿದಂತ ಪ್ರಧಾನಿಗಳದಾರ. ಜವಾಹರ್ಲಾಲ್ ನೆಹರು 142 ಸಲ ಮಾಡಿದ್ದಾರೆ, ಇಂದಿರಾ ಗಾಂಧಿ 43 ಸಲ ಮಾಡಿದ್ದಾರೆ ಪತ್ರಿಕಾಗೋಷ್ಠಿನ. ಅದೇ ರೀತಿ ಬೇರೆ ಬೇರೆ ಏನಲ್ಲ ವಾಜಪೇಯಿ ಅವರು ಕೂಡ 42 ಸಲ ಮಾಡಿದ್ದಾರೆ. ಸೊ ಆದ್ರೆ ನಮ್ಮ ಈಗಿರ್ತಕ್ಕಂಥ ಪ್ರಧಾನಿ, ಭಾರತೀಯ ಜನತಾ ಪಾರ್ಟಿ ಪ್ರಧಾನಿ ಒಂದು ಸಲ ಕೂಡ ಪ್ರೆಸ್ ಮೀಟ್ ಮಾಡೋ ಉದ್ದೇಶನೇ ಇಲ್ಲ. ಎಲ್ಲ ತಮಗಾದ್ರೂ ಗೊತ್ತಿದೆ, ಪತ್ರಿಕಾ ರಂಗದಲ್ಲೂ ಗೊತ್ತಿದೆ, ಮಾಧ್ಯಮ ರಂಗದಲ್ಲೂ ಗೊತ್ತಿದೆ. ಒಂದು ಸಲ ಆದ್ರೂ ಮಾಡಿದ್ದಾರೆ. ಮನ್ ಕಿ ಬಾತ್ ಅಂತ ಹೇಳಿ, ಮನ್ ಕಿ ಬಾತ್ ಹೇಳಿ ಮನೆ ಕೂತ್ ಮಾತಾಡಿದ್ರೆ, ಇವಾಗ ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಮಾತಾಡ್ತಾರೆ, ಸಾಕಷ್ಟು ಜನ ಮಾತಾಡ್ತಿರ್ತಾರೆ, ಸಾಕಷ್ಟು ವಿಷಯಗಳು ಹೇಳ್ತಿರ್ತಾರೆ. ಬಟ್ ಅದನ್ನ ಮನಗಡೆ ತಗೊಂತಾರೆ ಯಾರನ್ನ ಗಂಡ್ಮಕ್ಳು ಅಥವಾ ಯಾರಾದ್ರೂ ಕೂಡ. ಆ ರೀತಿ ನಮ್ಮ ದೇಶದ ಪ್ರಧಾನಿ ಪರಿಸ್ಥಿತಿ ಹೀಗಾಗಿದೆ. ಆದ್ರೆ ಏನಪ್ಪಾ ಅಂತಂದ್ರೆ, ಏನು ಸುಮ್ಮನೆ ಇವಾಗ ಯಾರು ಬಂದು ಇವ್ರು ಬಿಟ್ಟು ಅವರು, ಅವ್ರು ಬಿಟ್ಟು ಇವರೆಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಜನರದಾರ. ಆ ದೃಷ್ಟಿಯಿಂದಾನೇ ಮುಂದಿನ ದಿನಗಳಲ್ಲಿ ನಾವು ಇದು ಸಾಕಷ್ಟು ಪ್ರಯತ್ನ ಮಾಡ್ತೀವಿ. ಇದೇ ಪ್ರಯತ್ನ ನಮ್ಮದು, ಪಕ್ಷ ಬೆಳೆಸ್ತೀವಿ. ಒಂದು ಆಡಳಿತನೇ ಬೇರೆ ರೀತಿ ಕೊಡ್ಬೇಕನ್ನೋ ಉದ್ದೇಶ ನಮ್ಮ ದೇಶ ಪಾರ್ಟಿ ಉದ್ದೇಶ. ನಾವು ಅಧಿಕಾರಕ್ಕೆ ದಾಹ ಇಲ್ಲ, ಅಧಿಕಾರನ ಅಲ್ಲ, ಬಟ್ ಆದ್ರೆ ಒಂದು ವೇದಿಕೆ ಬೇಕು, ಹೋರಾಟಕ್ಕೆ ಒಂದು ವೇದಿಕೆ ಬೇಕು. ಹೋರಾಟಕ್ಕೆ ನಾವು ಜನರ ಮುಂದೆ ಹೋಗ್ಬೇಕಾದ್ರೂ ವೇದಿಕೆ ಬೇಕು. ಯಾವುದೇ ರಂಗದಲ್ಲಿ ನಾವು ಮುಂದಕ್ಕೆ ಹೋಗ್ಬೇಕಾದ್ರೆ ಒಂದು ವೇದಿಕೆ ಅನ್ನೋದು ಇರಬೇಕು. ಆ ದೃಷ್ಟಿಯಿಂದ ನಾವು ಒಂದು ದೇಶ ಪ್ರೇಮ ಪಾರ್ಟಿ ಅಂತ ಹೇಳಿ ಒಂದು ಪಕ್ಷನ ವೇದಿಕೆಯಾಗಿ ಮಾಡಿಕೊಂಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ನಾವು ಈ ಪಕ್ಷದಿಂದ ಸಂಪೂರ್ಣ ಜನರಿಗಾಗಿ ನಾವು ಹೋರಾಟ ಮಾಡ್ತೀವಿ. ಹೋರಾಟ ಅಂತ ನಾವೇನು ಇಲ್ಲಿ ಯಾವುದೇ ರೀತಿ ದೌರ್ಬಲ್ಯ ಅಥವಾ ಇದು ಮಾಡಿದ ಅನ್ನೋದು ಪ್ರಶ್ನೆ ಇಲ್ಲ. ನಾವು ನ್ಯಾಯಯುತವಾಗಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿಯೇ ನಮ್ಮ ಪಕ್ಷ ಹೋರಾಟ ಮಾಡುತ್ತದೆ.
ಲಿಂಗಾಯ ನಮಃ. ಮಂತ್ರಪುರುಷ ಮಹಾಮಾನವತಾವಾದಿ ಅಪ್ಪ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಇವತ್ತಿನ ದಿವಸ ದೇಶ ಪ್ರೇಮ ಪಾರ್ಟಿಯ ಒಂದು ಗುರುತಿನ ಚೀಟಿಯನ್ನು ನನ್ನ ಕೈಯಿಂದ ಬಿಡುಗಡೆ ಮಾಡಿಸ್ಬೇಕು ಅಂತಕ್ಕಂಥದ್ದು ಸಣ್ಮುಖಪ್ಪ ಇಚ್ಛೆ ಆಗಿತ್ತು. ಒಂದು 15 ದಿವಸ ಕೆಳಗಡೆನೆ ನನಗೆ ಹೇಳಿದ್ರು ಅವರು, ನೀವು ಬರಲೇಬೇಕು ಅಂತೇಳಿ. ನಾನು ಅದನ್ನು ಒಪ್ಕೊಂಡು ಇವತ್ತ ಲಾಂಛನವನ್ನು ಮಾಡಿದ್ದೀನಿ.
ಈ ತೆಂಗಿನ ತೋಟ ಎಷ್ಟು ರೈತರಿಗೆ ಒಂದು ಸಹಾಯಕವಾಗಿದೆಯೋ ಅದೇ ರೀತಿ ಈ ಚಿಹ್ನೆಯಿಂದ ದೇಶಕ್ಕೂ ಕೂಡ ಈ ತೆಂಗಿನ ಮರದಿಂದ ಒಂದು ಒಳ್ಳೆಯ ಒಂದು ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳ ಬಯಸ್ತೇನೆ. ಎಲ್ಲ ಪಕ್ಷಗಳು ಭ್ರಷ್ಟತೆಯಿಂದ ಕೂಡಿವೆ, ಆದರೆ ಈ ಹೊಸ ಪಕ್ಷ ನಮ್ಮೆಲ್ಲರಿಗೂ ಒಂದು ಆಶಾದಾಯಕವಾದಂಥ ಪಕ್ಷ ಆಗಿದೆ. ತಾವೆಲ್ಲರೂ ಇದನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಮತ್ತು ದೇಶ ಪ್ರೇಮವನ್ನ ಹೆಚ್ಚಿಸ್ಬೇಕು. ದೇಶ ಪ್ರೇಮ ಯಾರ ಹತ್ರನೂ ಈಗ ಯಾವ ಪಕ್ಷದಲ್ಲಿಯೂ ಕೂಡ ಉಳಿದಿಲ್ಲ. ಎಲ್ಲ ಸ್ವಾರ್ಥ ಮತ್ತು ಎಲ್ಲ ಮೋಸ, ವಂಚನೆ ಈ ರೀತಿಯಿಂದ ದೇಶವನ್ನ ಬೆಳೆಸ್ತಾ ಇದ್ದಾರೆ, ಹುಟ್ಟಾಕ್ತಾ ಇದ್ದಾರೆ. ಈಗ ಬಸವಣ್ಣನವರು ಹೇಳಿದಂತೆ ಇವನಾರವ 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 ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ಎಣಿಸದಿರಯ್ಯ ಅಂತಕ್ಕಂಥ ಮಾತನ್ನ ಇವತ್ತು ನಾವೆಲ್ಲರನ್ನ ಅಪ್ಕೊಳ್ಬೇಕು. ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಬರ್ಬೇಕು. ಅಂದಾಗ ಮಾತ್ರ ದೇಶ ಪ್ರೇಮ ಬೆಳೆಯಲಿಕ್ಕೆ ಸಾಧ್ಯ. ದೇಶ ಪ್ರೇಮ ಅಂದ್ರೆ ಹಾಗೆ ಹುಟ್ಟೋದಿಲ್ಲ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಎಲ್ಲಿವರೆಗೆ ಬರೋದಿಲ್ಲೋ ಅಲ್ಲಿವರೆಗೆ ದೇಶ ಪ್ರೇಮ ಹುಟ್ಟೋದಿಲ್ಲ. ಆ ನಿಟ್ಟಿನಲ್ಲಿ ಸಣ್ಮುಖಪ್ಪವರು ಒಂದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನ ಸ್ವಾಗತಿಸೋಣ, ನಾವೆಲ್ಲರೂ ಅದನ್ನು ಪ್ರೋತ್ಸಾಹಿಸೋಣ. ನಾನು ಮೊದಲಿಗೆ ಅವರಿಗೆ ಹೇಳ್ಬೇಕು ಅಂತ ಮಾಡಿದ್ದೆ. ಬಟ್ ಏನು ಅಂತಂದ್ರೆ, ಇವತ್ತು ನಾವು ದೀಪ ಹಚ್ಚಿ ಆರಿಸೋದು ಬೇಡ, ಒಂದು ಸಸಿ ತಂದಿಟ್ಟು ಅದಕ್ಕೆ ನೀರು ಹಾಕಿ ಉದ್ಘಾಟನೆ ಮಾಡಿದ್ರೆ ಇವತ್ತು ಆ ಸಸಿ ಹೆಮ್ಮರವಾಗಿ ಯಾವ ರೀತಿ ಬೆಳೀತದೋ ಆ ರೀತಿ ಇವ್ರ ಪಾರ್ಟಿ ಬೆಳೀಲಿ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನಾನು ನಿಮ್ಗೆ ಮಾತಾಡ್ತೀನಿ. ಇವತ್ತಿನ ದಿವಸ ಈ ಪಾರ್ಲಿಮೆಂಟ್ ಎಲೆಕ್ಷನ್ ನಮ್ಮ ಮುಂದಿದೆ. ಆ ಎಲೆಕ್ಷನ್ ಅಲ್ಲಿ ಈ ಪಕ್ಷದಿಂದ ಎಷ್ಟು ಜನ ನಿಲ್ಲಲು ಮುಂದೆ ಬರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಪಕ್ಷಗಳು ದುಡ್ಡಿನ ಮೇಲೆ ವ್ಯವಹಾರ ಮಾಡ್ತಾ ಇದ್ದಾವೆ, ಈ ಪಾರ್ಟಿಗಳು ವ್ಯವಹಾರ ಮಾಡ್ತಾ ಇದ್ದಾವೆ. ಆದ ಕಾರಣ ಸಾಮಾನ್ಯ ಜನ ನಿಂತ್ಕೊಳ್ಳಿಕ್ಕೂ ಆಗೋದಿಲ್ಲ, ಆರಿಸಿ ಬರ್ಲಿಕ್ಕೂ ಆಗೋದಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಆ ಒಂದು ಈ ಸಮುದ್ರದಲ್ಲಿ ಎದುರು ಈಸಲು ಕಡಿತಕ್ಕಂಥ ಸಣ್ಮುಖಪ್ಪ ಅವರು ಇವತ್ತು ಧೈರ್ಯ ಮಾಡಿ ಈ ಪಕ್ಷವನ್ನು ಕಟ್ಟಿದ್ದಾರೆ. ಇದನ್ನು ನಾವೆಲ್ಲರೂ ಬಳಸ್ಬೇಕು, ಉಳಿಸ್ಬೇಕು. ಮತ್ತೆ ಈ ತೆಂಗಿನ ಮರದ ಸಿಹಿಯಾದಂಥ ನೀರನ್ನು ಇಡೀ ದೇಶನೇ ಇವತ್ತು ಕುಡಿಲಿಕ್ಕೆ ನೀರಿಲ್ಲದಿಲ್ಲ, ತೆಂಗಿನ ನೀರನ್ನ ಸಣ್ಮುಖಪ್ಪ ಅವರು ಕುಡಿಸ್ತಾರೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿ ನಾನು.